Audio Jungle.
Shri Neelappa Guddappa Shirahatti ಸೇವಾ ಸಂಸ್ಥೆ ಲಕ್ಷ್ಮೇಶ್ವರ, ಹಸೀದವರ ಅನ್ನಜೋಳಿಗೆ ಹುಬ್ಬಳ್ಳಿ, ಶ್ರೀ ಶಿವಾಜಪ್ಪ ರಾಮಚಂದ್ರಪ್ಪ ಮರಾಠಿ ಬಳಗ ಅಡರಕಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಸರ್ಕಾರ ಸೂಚಿತ ವಿಶೇಷ ಭೋಜನ ಪರಿಕಲ್ಪನೆ ಅಡಿಯಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಡರಕಟ್ಟಿ, ತಾಲೂಕ್ ಲಕ್ಷ್ಮೇಶ್ವರ, ಜಿಲ್ಲಾ ಗದಗ್. ಈ ಶಾಲೆಯ ಮಕ್ಕಳಿಗೆ ವಿಶೇಷ ಭೋಜನಕೂಟವನ್ನು ದಿನಾಂಕ ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹೂವಿನ ಶಿಗ್ಲಿಯ ವಿರಕ್ತಮಠದ ಶ್ರೀ ಚನ್ನವೀರ ಮಹಾಸ್ವಾಮೀಜಿಗಳವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರ ಮಠ್ ರವರು ನೆರವೇರಿಸಿದರು. ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ವಿಶ್ರಾಂತ ನ್ಯಾಯಾಧೀಶರುಗಳಾದ ಶ್ರೀ ಅರಳಿ ನಾಗರಾಜ್ ರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಬಂಗಿ, ತಾಲೂಕ ತಹಸೀಲ್ದಾರ್ ವಾಸುದೇವಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ನಾಯಕ್, ಬಂಡಾಯ ಸಾಹಿತಿಗಳಾದ ಸಿಜಿ ಹಿರೇಮಠ್, ಲಕ್ಷ್ಮೇಶ್ವರ ವಕೀಲರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಬಾಳೇಶ್ವರ ಮಠ, ರಾಮಣ್ಣ ಚಿಕ್ಕನ್ನವರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡ್ರಕಟ್ಟಿಯ ಮುಖ್ಯೋಪಾಧ್ಯಾಯಣಿ ಶ್ರೀಮತಿ ಎಸ್ ಎಚ್ ಉಮಚ್ಗಿ, ಸರ್ಕಾರಿ ಶಿಕ್ಷಕರ ಸಂಘದ ಲಕ್ಷ್ಮೇಶ್ವರ ತಾಲೂಕಾ ಅಧ್ಯಕ್ಷರಾದ ಬಿಎಸ್ ಹರ್ಲಾಪುರ್ ಉಪಸ್ಥಿತರಿದ್ದರು. ಶ್ರೀ ಶಿವಾಜಿಪ್ಪ ರಾಮಚಂದ್ರಪ್ಪ ಮರಾಠಿ ಬಳಗದ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ, ಕರ್ನಾಟಕ ಸಂಭ್ರಮ ಐವತ್ತರ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತೆ, ಪ್ರಖ್ಯಾತ ಜಾನಪದ ಕಲಾವಿದೆ ಶ್ರೀಮತಿ ಲಕ್ಷ್ಮೀಬಾಯಿ ಊರ್ ಕರಿಯವ್ವ ಹರಿಜನ ಸಾಕೀನ ನಾಯಕನ ಹುಲಿಕಟ್ಟಿ, ಧಾರವಾಡ ಜಿಲ್ಲೆ ಇವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಪರಮೇಶ ಕಾಳ್ಶೆಟ್ಟಿ ಶಿಕ್ಷಕರು ಸ್ವಾಗತಿಸಿದರು. ಬಿಎಚ್ ಲಮಾಣಿ ಶಿಕ್ಷಕರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡ್ರಕಟ್ಟಿಯ ಎಲ್ಲ ಮುದ್ದು ಮಕ್ಕಳಿಗೆ ವಿಶೇಷ ಭೋಜನವನ್ನು ಉಣಬಡಿಸಲಾಯಿತು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಇಲ್ಲ, ಬೇಕಾದಷ್ಟು ಒಟ್ಟಿದಾರು ಮೂಲಿ ಮೂಲಿಗೆಯ ಬೇಕಾದಷ್ಟು. ಬಂಡ ಬ್ರಿಟಿಷರ ರುಂಡ ಚಂಡಾಡಿ ಬಿಟ್ಟಾಳ, ಚಂಡಾಡಿ ಬಿಟ್ಟಾಳ. ಹಳ್ಳು ಹುಡ್ದಂಗ್ ಮಾಡಿಬಿಟ್ಲು ಮೂರ್ ತಾಸಿಗೆಯ, ಹಳ್ಳು ಹುಡ್ದಂಗ್ ಮಾಡಿಬಿಟ್ಲು.